ಹ್ಮ್ ಇದ್ರಾಗ ಏನಿಟ್ಟಿದ್ದ ನನ್ನ ಗಂಡ? ರೊಕ್ಕ ಗಿಕ್ಕ ಇಟ್ಟಿದ್ದಾನ? ಅಯ್ಯೋ, ರೊಕ್ಕ ಗಿಕ್ಕ ಇಡಬಾರ್ದು ಯಾಕೆ? ಓಪನ್ ಆಗತ್ತ. ಯಪ್ಪ ದೇವ್ರ, ಭಾಳ ಏನ್ ಬೇಡ, ಐವತ್ತೊಂದು ರೂಪಾಯಿ ಸಿಕ್ಕ್ರ ಸಾಕ, ಏನಾರ ಆಕೈತಿ ಬಾಳ್ಯಾಕ. ನಮ್ಮಪ್ಪ ನನ್ನ ತಂದೆ ಸಿಗ್ಲ್ಪ. ಇವೆಂತ ಫೋಟೋ? ಓ, ನಮ್ಮ ಮೈದ್ನ ಸಣ್ಣಾಗಿದ್ದಾಗ ನೋಡಿ ಹೆಂಗದಾನ, ಸುಂಬಳಿಟ್ಯಾ ಚಂದ ಅದ. ಇದೆಂತ ಫೋಟೋ? ಯಾರು ಇವ್ರ? ನನ್ನ ಗಂಡಂದ ಮಸಡಿದ. ಈಕ್ಯಾರ ಅವನ ಮಗಲಾಗ ಹೆಗಲ ಮೇಲೆ ಕೈ ಹಾಕೊಂಡ್ ನಿಂತಾಳ. ಲವರ್ ಏನಾರ ಇದ್ದಾಳು? ಹೆಚ್ಚಿ ಆ ಮಸಡಿಗೆ ನಾವ್ ಇದ್ದಿದ್ದ ಹೆಚ್ಚಿಂದ ಮತ್ತೆ ಲವರ್ ಯಾಕೆ? ನೀವು ಹೇಳಕ್ ಬರ್ಲ, ನನ್ನ ಗಂಡ ಮೊದಲು ಭಾಳ ಉಡಾಳಿದ್ದಂತೆ ಊರಾನ ಮಂದೆಲ್ಲ ಅಂತಾರ. ಯಾವುದಕ್ಕೂ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಡ್ರಾತ. ಕರ್ದು ಬಿಡ್ಬೇಕು. ನನ್ನ ಗಂಡ ಅಂತಾವಿಲ್ಲ. ಹೇ, ಅಂತಾವಿಲ್ಲೇನ ಹೇಳಕ್ ಬರ್ದಿಲ್ಲ, ಕರಿತೀನಿ. ರೀ ರೀ, ನೀವು ಹೊರಗೆ ಬರ್ಲಿಕ್ಕಂತಂದ್ರ ಒಳಗೆ ಹೋಗಿ ಕಟ್ಟಿತ ನೋಡಿ ಅವ್ನು.
ಏನಾತ ಎಲ್ಲ ಎಬ್ಬಿಸಿಡ್ಲಿಕ್ಕೆ ನಾನ?
ಎಬ್ಬಿಶ ನಾ ಇಡ್ತೇನಿ, ಬೇಕಂದ್ರೆ ಯಾವಾಕಿಂದ್ರ ಸುಬ್ಬಿನೇ ಕರ್ಕೊಂಬಂದ್ ಎಬ್ಬಿಸ್ಡಾಕ್ ಹಸ್ತೇನಿ.
ಹಾ,
ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಹರಿಗ್ಯಾಡಿದ್ದೇವ್ ಮದ್ವಿಕ್ಕಿಂತ ಮೊದಲ.
ಏನಾತ್ ಪೈಕಿಗೆ? ಮೊದ್ಲ ಗಂಗವ್ವ ಪಿಸಾಳಿ ಗಿಸಾಳಿ ಅಂತಿದ್ಲ, ಖರೆಗೂ ಬಡ್ಕೊಂತೇನೆ ಈಕಿಗೆ ಮತ್ತೆ.
ಏನನ್ನಾಕತ್ತಿ?
ಏನಿಲ್ಲ, ಆರಾಮದಿಲ್ಲ ನೀ?
ನಾ ಆರಾಮದೇನಿ. ನನ್ನ ಮದ್ವಿ ಮಾಡ್ಕೋಕಿಂತ ಮೊದಲು ಯಾವ ಆಕಿ ಜೊತೆ ಅಡ್ಡಾಡಿದ್ದೀನಿ?
ಹೇ, ಏನ್ ಮಾತಾಡ್ತಿ?
ನೀ ಹಂಗ ಮಾಡೇ ಇಲ್ಲ.
ಮಾಡಲ್ಲ.
ನೀನ ನಮ್ಮ ಮದ್ವಿಕ್ಕಿಂತ ಮುಂಚೆ ಎಲ್ಲೂ ಹೊರಗೆ ಹೋಗಿಲ್ಲ.
ಹೇ, ಇಲ್ವಾ, ನಿನ್ ಬಿಟ್ಟು ಯಾರು ನೋಡೇ ಇಲ್ಲ.
ಪಾ, ನನ್ನ ಗಂಡ ಬಂಗಾರ ಅಂತ. ಮತ್ತೆ ಯಾವಾಕಿನೂ ಕೈ ಮುಟ್ಟಿಲ್ಲ.
ಕೈ ಸಾಧ್ಯನೇ ಇಲ್ಲ.
ಹ್ಮ್, ಹೆಗಲ ಮ್ಯಾಲ
ಹೆಗಲ್ ಬಿಡ, ಹಿಂಗ ಕೈ ಸದೇ ಟಚ್ ಮಾಡಿಲ್ಲ ಇನ್ನೂ ಮಟ.
ಬಟ್ಟಿಲ್ಲ ಸತ ಟಚ್ ಮಾಡಿಲ್ಲ.
ಇಲ್ಲ,
ಏನು ಬಂಗಾರ ಅಂತ ಗಂಡಪ್ಪ. ನಾನ್ ತಲೆ ಮೇಲೆ ಕೈ ಟಾಣಿ ಮಾಡು.
ಅಷ್ಟು ನಂಬಿಕಿಲ್ಲ ನನ್ ಮ್ಯಾಗ.
ನೀ ಆಣಿ ಮಾಡೀಗ.
ನಿನ್ನ ನಾನಿಗೂ ನಾ ಯಾರು ಇನ್ನೂ ಮಟ ಅಕ್ಕ ತಂಗಿ ಅಂತ ಅಷ್ಟ ನೋಡೇನಿ.
ಯಾರನ್ನೂ ಟಚ್ ಮಾಡಿಲ್ಲ.
ಇಲ್ಲ,
ಆಣಿ ಮಾಡತ್ ಇನ್ನೊಂದ್ಸಲ ಯೋಚನೆ ಮಾಡ. ಇಂತ ಏನ್ ತಲೆ ಸಿಗ್ಬೇಕು ನೀನ್?
ಕರೆ ನಾನಿ ಮಾಡತಿ?
ಖರೇಗೂ ನನ್ ಮ್ಯಾಗ ಯಾಕೆ ಸಂಶಯ ಪಡತ್ತೀನಿ?
ಯಾರ ಜೊತೆ ಅಡ್ಡಾಡಿ ಇಲ್ಲಲ್ಲ?
ಇಲ್ಲ.
ಅಯ್ಯೋ, ಮತ್ ಇಕ್ಕಿ ಯಾರ?
ಅಲ್ಲ.
ಇಕ್ಕಿ ಯಾರ ಹಡಬಿಟ್ಟಿ? ಇಕ್ಕಿ ಮ್ಯಾಲೆ ಯಾವಾಗ ಕೈ ಹಾಕಿದಿ? ಗೊತ್ತಿತ್ತ ಗೊತ್ತಿತ್ತ ನನಗ, ನಂಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ, ಗೊತ್ತಿತ್ತ. ಯಾವಾಕಿ ಹಡ್ಬಿಟ್ಟಿ ಜೋಡಿ ತಕೊಂಡೆಲ್ಲ ಅದೆಲ್ಲ ನನಗ್ ಗೊತ್ತಿತ್ತ. ಮೋತಿ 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 ನೋಡ್ನಿಂದ ಎಲ್ಲಿತ್ತೋ ನಿಂದ.
ನನ್ ಮಾ ಈಗೇನ್ ರಂಪ ರಾಡಿ ಮಾಡ್ತಾಳ ಮರ ಈಕೆ. ಬಾಜು ಮನಿ ಗಂಗೋಗ್ ಏನಾರು ಗೊತ್ತಾತರ ಆಕೆ ಒಂದ್ ಸ್ವಲ್ಪ ಬರ್ತಾಳ ಈಗ. ಏ, ನನ್ ಮಾತ್ರ ಕೇಳ.
ಇಲ್ಲ ಅಂತ ತಿಳ್ಕೊಂಡ ನನಗ. ನಿನ್ನ ನಾಟಕ ನನಗ್ ಗೊತ್ತೈತೆ, ನೀ ಮಾತಾಡಕ್ ಹೋಗ್ಬಾರ್ದು ನನಗ.
ತಡಿ ತಡಿ, ನಾ ಹೇಳ. ಏ ಹಂಗ್
ನನಗೇನ್ ಗೊತ್ತಿಲ್ಲ ಅಂತಂದೆ ಎಲ್ಲಿ ಕುಂಡ್ರಲ್ ನಾ? ನನಗ್ ಗೊತ್ತೈತೆ ನೀನ್ ನಾಟಕ ಹಚ್ಚಕ ಹೋಗ್ಬಾರ್ದು ನೀನ್.
ಸಮಾಧಾನ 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 ಸಮಾಧಾನ.
ಸಮಾಧಾನ ಸಮಾಧಾನ ಏನ್ ಸಮಾಧಾನ ಏನ್ ಸಮಾಧಾನ ತಗೋತಾರ?
ಏ, ತಡಿ ಅದ್.
ಸಮಾಧಾನ ತಗೋತಾರ, ಸಮಾಧಾನ ಸಮಾಧಾನ. ನೀನ್ ಸಮಾಧಾನ ತಗೊಂಡ್ ತಗೊಂಡ್ ಸಾಕಾಗೈತ್ ನನಗ. ಫೋಟೋ ಗೊತ್ತಿಲ್ದಂಗ ಯಾವಾಗ ಜೋಡಿ ಫೋಟೋ ತಕೊಂಡ್ ನೀನ? ಹಾ, ಮದುವೆಯಾಗ ಹತ್ತು ವರ್ಷ ಮುಗ್ಯಾಕ್ ಬಂದು ಒಂದ್ ದಿನ ಒಂದ್ ಸೆಲ್ಫಿ ಹೋಗ್ಲೊಂದ್ ಫೋಟೋ, ಆ ಫೋಟೋಗ್ರಾಫರ್ ಬರೀ ಹತ್ತು ರೂಪಾಯಿ ಒಂದ್ ಕಾಪಿ ಕೊಡ್ತಾನಂತಂದ, ತಗಸ್ಕೊಂಡ್ ಮಾತ್ರ ಆಗುದಿಲ್ಲ ಅಂತಂದೆ. ಈಗ ಹೆಂಗ್ ತಗ್ಸ್ಕೊಂಡಿ ಹೆಂಗ್ ತಗ್ಸ್ಕೊಂಡಿ?
ಅಲ್ಲ, ನಾ ಹೇಳುದ್ರ ಕೇಳಿ. ಫೋಟೋ ಯಾವಾಗಿಂದಂದ್ರೆ ಅಗ್ರ ಮುರ್ದಿಟ್ಟಿ ಅದ.
ನಾ ಕೇಳೋದಿಲ್ಲ, ನನಗ ಆಗುದಿಲ್ಲ. ಏ ಕುಡ್ರ ಸ್ಟೂಲ್ ನಂದದ, ನಾ ಕೂತಾ ಕೊಡ್ ತಗೊಂಡೇನಿ, ನೀನ್ ಹೇಳಾಕ್ ಹೋಗ್ಬೇಡ. ಅದ್ ಯಾವಾಗ ಅಂತ ಗೊತ್ತಾಗ್ಬೇಕು ನನ್ಗೆ. ಗೊತ್ತಾದಾಗ ನಾ ಮನೆಗೆ ಬರ್ತಾನ, ಅಲ್ಲಿ ತನ ಮನೆಗೆ ಬರ್ದಿಲ್ಲ.
ಆತ್ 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 ಆತ್.
ತಲೆ ಮೇಲೆ ತಲೆ ಮೇಲೆ ಒಂದ ಹನಿ ನೀರ್ ಕುಡಿದಿಲ್ಲ, ಒಂದ್ ಕಪ್ ಚಾ ಕುಡಿದಿಲ್ಲ, ಊಟ ಅಂತ್ರಿ ಮೊದಲೇ ಮಾಡುದಿಲ್ಲ ನಾ ಮಾಡುದಿಲ್ಲ.
ಏ ಏನಾತ ಹಿಂಗ್ಯಾಕ್ ಹಾಡ್ಕೊಳತ್ತೀರಿ?
ಗಂಗೋಕ್ ಬಾ, ಗಂಗೋಕ್ ಬೈಲ್ ಬೈಲ್ ಬೈ ಗುಂಡು ಗಂಗೋಕ್. ಫೋಟೋ ನೋಡಿದನ್, ಫೋಟೋ ಫೋಟೋ ಗಂಗೋಕ ಇವನ್ ಫೋಟೋ ನೋಡ. ಇವ ಎಟ್ ಎಟ್ ಚಲೋ ಮನುಷ್ಯ ಮಾಡಿದಿನ ಗಂಗೋಕ. ಈ ಫೋಟೋ ನೋಡಿದ್ರೆ ನಿಂಗ ವಿಚಿತ್ರವಾಗಿ ಹೋಗ್ತತ್ ನಿನಗ.
ತೊಂಬ ತೊಂಬ ತೊಂಬ
ಏ, ಕೊಟ್ಟಾರ ಕೊಡ.
ಸಮಾಧಾನ ಹಿಡಿಯ, ನಿನಗ ವಿಚಿತ್ರ ಅಲ್ಲ, ನಿನ್ ತಲ್ಯಾಗ ಎಂತ ಹುಳ ಬಿಡ್ತಂದೇವ್.
ಫೋಟೋರ ತೋರ.
ಅಯ್ಯೋ ಗಂಗೋಕ, ಈ ಫೋಟೋ ಏನಾರು ನೋಡಿದಂದ್ರ ನಿಜವಾಗ್ಲೂ ನಿಂಗೆ ಹಾರ್ಟ್ ಅಟ್ಯಾಕ್ ಆಗತ್ತ ಗಂಗೋಕ. ಬ್ಯಾಡ ಬ್ಯಾಡ ಬ್ಯಾಡ, ಕೇಳಕ್ ಹೋಗ್ಬೇಡ ನೀ.
ಆ ದೇವ್ರೆ ದೇವ್ರೆ,
ಹೆಂಗಂದ್ ಹೆಗಲ ಮೇಲೆ ಕೈ ಹಾಕೊಂಡ್ ನಿಂತ ತಗ್ಸ್ಕೊಂಡಾನ, ಹೆಂಗ ತಗ್ಸ್ಕೊಂಡಿದ್ದಾನೆ ಆಮೇಲೆ ಏನಾರ ಜರ್ಗರ್ತ ನೀ ನೋಡಿದಂದ್ರ ನೋಡು ಗಂಗೋಕ ಇದನ್ನ, ಅವಾಗ ಗೊತ್ತಾಗ್ತದ ನಿನಗ.
ತೊಂಬ
ಈ ಫೋಟೋ ನೋಡಿದ್ಮೇಲೆ ನಿಂಗೆ ಶಾಕ್ ಶಾಕ್ ಆಗಿ ಹೋಗತ್, ನಿನ್ನ ಮನಸ್ಸಿಗೆ ಕೆಟ್ಟ ಅನ್ಸ್ಬಿಡ್ತತ್ ನೋಡು. ಅಯ್ಯೋ ಬಾ, ಇಂಥ ಗಂಡ ಸಿಕ್ಕಾನ ನಿನಗ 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 ವಿಚಾರ ಆಗತ್. ಬೇಕಾದ್ರೆ ನೋಡ್ ನೀ ಗಂಗೋಕ, ಅವಾಗ ನಿನಗ್ ಗೊತ್ತಾಗ್ತೈತಿ ನಾ ಯಾಕೆ ಒದ್ರಾಡತ್ನ.
ನಿನ್ನ ಮೋತಿ ಮಣ್ಣಾಗ್ಲಿ, ಬಾಯ್ ಮುಚ್ಚ. ಒಟ್ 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 ಅನ್ನೋದು ತೊಂಬ ಇಲ್ಲಿ ನೋಡ್ತೀನಿ.
ಹೈ ಅಯ್ಯೋ, ಇದು ನಂದನಿಂದ ಫೋಟೋ ಜಾತ್ರೆ ಅಂದ.
ಏನ್ ಮಾಡ್ಬೇಕಂತ ಮಾಡಿ ನೀ?
ಹ
ಆಕಿ ಸುಮ್ನೆ ಗೊತ್ತಿದ್ದಿರ್ಕಿಲ್ಲ, ಏನಾರ ಒಂದ್ ಬಗಳಿ ಸುಮ್ ಕುಂದಿರ್ತಿದ್ಲ. ನಿಂದಂತ ಹೇಳಿ ಮತ್ತ್ ಸ್ವಲ್ಪ ರಂಬಾರಾಡಿ ಮಾಡಿ ಈಗ.
ನಾನಾ ನನ್ನ ಗಂಡ ಎಲ್ಲೋ ಬ್ರಾಂಚ್ ಓಪನ್ ಮಾಡ್ಯಾನ, ಎಲ್ಲೋ ಯಾವಾಗ ಜೊತೆನೋ ಫೋಟೋ ತೆಗ್ಸ್ಕೊಂಡಾನ ಅಂತ ತಿಳ್ಕೊಂಡನ. ಇಲ್ಲೇ ಆಜು ಬಾಜು ಗಂಗವನ್ ಜೊತೆನ ತೆಗಸ್ಕೊಂಡಾನ. ಅಯ್ಯ ನಿನ್ನ ಮೋತ್ ಮನ್ನಾಳಿ ನೀನ್ ಚಂದ ಮಾಡ್ಲಿ, ನಿಂಗ್ ಬರ್ಬಾರ್ದು ಬರ್ಲಿ, ಅನ್ನಿ ಮೋತಕ್ಕೆ ಅನ್ನಿ ಮೋತಕ್ಕೆ ನಿನಗೇನ್ ಬಂದಿತ್ತ?
ಹಂಗಲ್ಲ ನೀಲವ,
ನಿನ್ನ ಗಂಡ ಹಸ್ವಾ ನಿರಡಕ್ಕೆ ಆರ್ಬೇಕು ಅಟ್ ಚಂದ. ನನ್ನ ಗಂಡ ಓತಿಗೆ ಮೋತಿ ಅವದಾನ, ಅವ್ನ್ ಮೋತ್ಯಾರ ನೋಡ ಅಂತ ಜೊತೆ ಹೆಂಗಾರ ಫೋಟೋ ತೆಗ್ಸ್ಕೊಂಡಿದ್ದೆ. ಹೆಗಲ ಮೇಲೆ ಕೈ ಹಾಗೆ ಗಂಗವ್ವ ನಾ ನಿನ್ನ ಬಾ ಚಲೋ ಮಾಡಿದ್ನಿ, ಹಿಂಗ ಹೆಂಗ್ ಮಾಡಿದ ಗಂಗವ್ವ ನಿನ್ನ.
ಅಯ್ಯೋ ಫೋಟೋ ಒಂದ ತಕ್ಕೊಂಡೀವಿ, ಅಳ್ಬೇಡ ನೀ, ಎದಕ್ ಅಳ್ತಿ? ಫೋಟೋ ಒಂದ ತಕ್ಕೊಂಡೀವಿ, ಅದು ಈಗಿಂದಲ್ಲ, ಮದ್ವಿ ಆಗೋಕೆ ಮುಂಚೆ ಜಾತ್ರೆ ಅಂದದ.
ಇದು ಬಾಯಿಲಿ ಅಟ್ಟಿದ್ದಾಕಿ ಮೊದಲು ನೀನ ಕಟ್ಕೋಬಾರ್ದ ಅವನ್ನ.
ಅಯ್ಯೋ ಕರ್ಮ, ಯಾ ಬಾಯಿಂದ ಹೇಳಿ, ಈ ಬಾಯಿಂದ ಹೇಳೇನ, ಈ ಬಾಯಿಂದ ಹೇಳಿ?
ಯಾವ್ದಾರ ಬಾಯ್ಲೆ ಒಂದ್ ಹೇಳ, ಇರುದು ಒಂದ ಬಾಯಿ, ಅದ ಬಾಯ್ಲೆ ಬೊಗಳ ಹೇಳ.
ಅಯ್ಯೋ ತಂಗಿ, ಹಣೆ ಬರ ಕೂಡ್ ಬರ್ಲಿಲ್ಲ, ಅವ್ ನಾವು ದೂರ ಆಗ್ಬಿಟ್ಟಿವಿ.
ಹಣೆ ಬರ ಕುಡ್ ಬರ್ಲಿಲ್ಲ.
ಇಲ್ಲಂದ್ರ ಈ ಬಂಗಾರ ಅಂತ ಹುಡ್ಗುನ್ ನಾ ಯಾಕೆ ಬಿಡ್ತಿದ್ದೆ? ನಾನು ಕಟ್ಕೊಂಡು ಆರಾಮ್ ಸುಖವಾಗಿರ್ತಿದ್ದೆ.
ಇನ್ನೊಂದ್ಸಲ ಅಣ್ಣ ಅವಂಗ
ಬಂಗಾರ ಅಂತ ಹುಡುಗ.
ಅಯ್ಯೋ ನಿನಗ್ ಬರ್ಬಾರ್ದು ಬರ್ಲಿ, ನಿನಗ ಆಗ್ಬಾರ್ದು ಆಗ್ಲಿ. ಹಂದಿ ಮೋತ್ಯಾಕೆ ನಾಯಿ ಮೋತ್ಯಾಕೆ ಬಂಗಾರ ಎದ್ರ ಬಂಗಾರ ತಕೊಂಡಾಕತ್ತ ನಾವು. ನನಗ್ ಒಂದ್ ದಿನ ಬಂಗಾರ ತಕೊಂಡಿಲ್ಲ, ನಿನಗೆಲ್ಲಿ ಕಂಡವ?
ನಿಮ್ ಮದ್ವೆ ಆಗೋಕ್ಕಿಂತ ಮುಂಚೆ.
ನೀನ ಮದಿ ಮಾಡ್ಕೋಬೇಕಿತ್ತಲ್ಲ, ಸುದ್ದಿ ಮಾಡ್ಕೋಬೇಕಿತ್ತ, ನಿಂಗ್ ಬಿಟ್ಟ ಕೊಟ್ಟಿನಲ್ಲ.
ಅಯ್ಯೋ ಸುಬ್ಬಿ, ಅವ್ರ ಮನೆ ಮಂದಿ ಬೀಳ್ಲಿಲ್ಲ ನನಗ, ಇಲ್ಲಂದ್ರ ನಾನ ಮಾಡ್ಕೋತಿದ್ದೆ ಅವನಗ.
ಹೌದ್ ಬೈಲಿ. ಹಾ, ಇಬ್ಬಿಬ್ರು ಬೇಕಾ ನಿನಗ?
ಇಲ್ಲ, ಮೊದ್ಲಿನ ಫೋಟೋ ಅದ ನೀ ಅದ್ ಇದೇ
ಅಯ್ಯೋ ನಾನು ಬಾಳ ಹಾಳು ಮಾಡಿ ಇಬ್ರು ಕೊಟ್ಟಿ. ನಮ್ಮಪ್ಪ ನಮ್ಮ ಹೋಗ್ ಬಡ್ಕೊನಿ ಬ್ಯಾಡ ಬ್ಯಾಡ ಅಂತೇಳಿ
ಅದೆಲ್ಲ ಯಾಕೆ ಹೇಳಕ್ ಹೋಗಿದ್ದಿ ಈಗ?
ಸುಮ್ಕೊಂಡ್ರೆ
ಎಲ್ಲಿ ಕೇಳ್ತಾನ ಕೊಟ್ರ ಅಲ್ಲ ನಿನಗ. ನನಗೇನ್ ಕಡಿಮೆ ಆಗೈತಿ? ಏನೋ ಒಂದಿಟ್ಟು ಹಲ್ಲು ಒಂದಿಟ ಮುಂದದಾವ, ಅದ್ ಬಿಟ್ರೆ ಒಂದಿಟ ಕರ್ಗದೇನಿ, ಆಕಿಗೆ ಒಂದ್ ಸ್ವಲ್ಪ ಬಡಕದೇನಿ. ಹಾ ಅಂದ ಇಲ್ಲ ಚಂದ ಇಲ್ಲ. ಆಕಿನ ಎದ್ರಾಗ ನೋಡಿ ಕ್ಯಾಸ್ ಲವ್ ಮಾಡಿಪ್ಪ. ಸಣ್ಣಗ ಒಂದ್ ಹಂದಿ ಮರಿ ಹನಿ ಮರಿ ನೋಡಿ
ಯಪ್ಪ, ಲವ್ಗು ಏನಿಲ್ಲ, ಒಂದ್ ಫೋಟೋ ಸಲುವಾಗಿ ಇಷ್ಟ್ಯಾಕ್ ರಂಪ ರಾಡಿ ಮಾಡಾತಿ?
ಹೇಳ ಬಂದ ಕರೆ ಕರೆ ಹೇಳಕಿನ್ ಮುಂದೆ.
ನೋಡ. ನನ್ನ ಗಂಡವ, ನನ್ನ ಗಂಡ ಮೇಲೆ ಎದಿ ಮೇಲೆ ಹಂಗೆ ಹೆಂಗ್ ಹಿಡ್ಲಕ್ಕಿ? ನೀ ನನ್ನ ಗಂಡಿಲ್ಲ, ಎದಿ ಮೇಲೆ ಹಂಗೆ ಹೆಂಗ್ ಹಿಡ್ಲಕ್ಕಿ?
ನಿನ್ ಗಂಡನ ಅದೇನಿ.
ಮತ್ತ ಆಕೆ ಹೆಂಗೆ ಹಿಂಗೆ ಹಿಡದ್ಲಿ ಹೇಳಕ್ಕಿಗೆ.
ಅದೇ ಕಾಲೇಜ್ ಫ್ರೆಂಡ್ಸ್ ಅಷ್ಟೇ, ಮತ್ತೇನಿಲ್ಲ.
ಕಾಲೇಜ್ ಫ್ರೆಂಡ್ಸ್ ನನಗೂ ನನ್ನ ಕಾಲೇಜ್ ಫ್ರೆಂಡ್ಸ್ ಅದಾರ, ನಾನು ಕರೆಸ್ತೇನೆ.
ಹ್ಮ್
ನಾನು ಹಿಂಗ ಎದಿ ಮೇಲೆ ಹಂಗೆ ಹಿಡ್ದ ಕೇಳ್ತೇನೆ. ಅವಾಗ ನೀ ಅಂದಂಗ ಅಂದಂಗ ನೀನ್ ಅಂದಂಗ ಗಂಗವ್ವ ನೀ ಹೋಗ್ ನಿನ್ ಮನಿ.
ಬರ್ಲಾ?
ಹಾ ಬರ್ಬೇಡ ಹೋಗ್ನಿ.
ಯವ್ವವೇ,
ಹ್ಮ್
ಆ ಆಂಟಿ ಕೊಳ್ಳ ನೀ ಯಾಕೆ ಜಗಳ ಮಾಡತ್ತಿದ್ದಿ? ನೀನು ಮತ್ತು ಅಂಕಲ್ ಫೋಟೋ ತಕೋಸ್ಕೊತಿದ್ದ ಏನೋ.
ಅದ ಕೇಳಿಸ್ಕೊಂಡಿ, ಅದ ಈಗಿಂದಲ್ವಾ, ಅದ ಮೊದ್ಲಿಂದ.
ಹ್ಮ್.
ಒಂದ್ ಕಾಲದಾಗ ಹೆಂಗ್ ಗೊತ್ತ, ನಾನು ನಿಮ್ಮಪ್ಪ ಮದ್ವೆ ಆಗೋಕ್ಕಿಂತ ಮುಂಚೆ ಅವ್ರದ್ದು ಒಂದ್ ಸ್ವಲ್ಪ ಹೆಂಗನ್ ಕಾಲೇಜ್ ಟೈಮ್ ಅಡ್ಡಾಡಿದ ಗಿಡ್ಡಾಡಿದ ಮತ್ತ ಹೊರಗೆಲ್ಲ ನಾವು ಫ್ರೆಂಡ್ಸ್ ಎಲ್ಲ ಅವಾಗಿನ ಫೋಟೋ ಅದ ಜಾತ್ರೆ ಅಂದ.
ಯವ್ವ, ಅಷ್ಟ ಮನಸ್ಸಿದ್ರ ಮಾಡ್ಕೋಬೇಕಿಲ್ಲೋ ಬೇ ನೀನ.
ಎಲ್ಲ ಹಣೆ ಬರ ಬಿಡ್ವಾ, ಎಲ್ಲ ಕೂಡ್ ಬಂದಿಲ್ಲ. ಹ್ಮ್ ಒಂದ್ ಮಾತ್ ಹೇಳ್ತೀನಿ ಕೇಳ್ತಿ?
ಹ್ಮ್.
ಆ ಬಾಜು ಮನೆಯರ ಅಂಕಲ್ ಎದ್ದಾರಿಲ್ಲ ನೋಡ್ಕೊಂಡ್ ಬರ್ತಿ?
ಹ್ಮ್.
ಹೋಗ್ ಫಸ್ಟ್ ಕೆಲಸ.
ಅಂಟಿರಿ, ಏನ್ ಮಾಡತ್ತೀರಿ? ಅಪ್ಪ, ಅದು ಮಿಸ್ ಆಗಿ ಬಂತ್ರಿ ಅಂಟಿ. ಅಂಟಿರಿ, ಅಂಟಿರಿ, ಮಿಸ್ ಆಗಿ ಬಂತ್ರಿ ಅಂಟಿರಿ, ಮಿಸ್ ಆಗಿ ಬಂತ್ರಿ ಅಂಟಿ.
ಆ ಮಿಸ್ ಆಗ ಏನೋ ಬಂದಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ. ಇಲ್ಲಿ ಕುಂಡ್ರ ಬಾ, ಇಲ್ಲಿ ಕುಂಡ್ರ ಬಾ, ಇಲ್ಲಿ ಕುಂಡ್ರ ಬಾ. ಅಪ್ಪ ಇಲ್ಲಿ ಬಾಯ್.
ಅಲ್ಲ, ಏನ ತಪ್ಪು ಹೇಳಾಕಿ?
ಏನ್ ತಪ್ಪು ಹೇಳ್ತಾಳಪ್ಪ? ಫೋಟೋ ತೆಗೆಸ್ಕೊಂಡಿಲ್ಲ ಅಂತಂದಿ, ಫೋಟೋ ತಪ್ಪಿ ಸಿಕ್ಕವಂತಂದಿ. ಅಬು ಒಂದ್ ಮಾತನ್ಲಿಲ್ಲ ನಿನ್ಗ. ಗಂಡದಿಯೋ ಮನ್ಯಾಗ ಇನ್ನವ್ರು ಒಂದ್ ನಾಯಿ ಕುಣ್ಣಿಲ್ಲ ಮನ್ಯಾಗ ನಮಗ. ಹಾ ಮಗಳ ಮದಿ ವಯಸ್ಸಿಗೆ ಬಂದ್ಲ, ಅಷ್ಟು ದೊಡ್ಡ ಮಗಳು ಕೊಟ್ಟಿ ಅಲ್ಲೋ ಗಂಡ ಮಕ್ಕಗ.
ಏ
ಆಂಟಿ ಮಿಸ್ ಆಗಿ
ಅಲ್ಲ, ತಪ್ಪ ತಪ್ಪು ಯೋಚನೆ ಮಾಡಾತಿ ಒಂದ್ ಸ್ವಲ್ಪ.
ಮಿಸ್ ಆಗೇನ್ ಬಂದಿಲ್ಲ, ಇರುದಿದ್ದಂಗ ಬಂದೈತಿ. ತಲೆ ಕೆಡಿಸ್ಕೋಬೇಡಿವ ನೀನೆ. ಮಿಸ್ ಆಗಿ ಹೆಂಗ್ ಬರತ್ತದ, ಇರುದಿದ್ದಂಗ ಬಂದತಿಲ್ಲ.
ಏ ಏನೋ ಹುಡುಗಿ ತಪ್ಪು ಹೇಳಾಳ.
ಅಯ್ಯೋ ಆಗಿಲ್ಲ ಈಗಿಲ್ಲ, ಈಗ ಯಾಕೆ ತಪ್ಪ ಹೇಳು. ಆ ಹದಿನೆಂಟು ವಯಸ್ಸು ಹುಡುಗಿ ಮದುವೆ ವಯಸ್ಸಿಗೆ ಬಂದಾಳ, ನನ್ನ ಕರ್ಮ ಅಕ್ಕೇನ್ ಮಾಡ್ಬೇಕು. ಯವ್ವ ಅಂಟಿ ಗಿಂಟಿ ಎಲ್ಲ ಯಾಕಂತಿ? ಇಲ್ಲ ಯವ್ವನ ಇಲ್ಲ ಚಿಗವ್ವನ, ಇಲ್ಲಂದ್ರ ಸಣ್ಣವ್ವನ.
ಆಯ್ತು ಚಿಗವ್ವ.
ಏನಂದ್ಲ?
ಸಿಗುವ
ನಿಮ್ ಮನಿಗೆ ಹೋಗ್ಯವ.
ಆಯ್ತು.
ಹ್ಮ್ ಹೋಗತ್ತ ಯವ್ವ. ಮದ್ವಿ ಮಾಡ್ಕೊಂಡ ಹತ್ತು ವರ್ಷ ಮುಗೀತ. ಮನ್ಯಾಗ ಒಂದ್ ದಿನ ಒಂದಂದ್ರ ಒಂದ್ ದಿನ ಏನ ಅಡ್ಗಿ ಮಾಡಿ ಕೈ ತುತ್ತು ಹಾಕ್ತಾನ ಉಣ್ಣೋ ನನ್ನ ಗಂಡ ಅಂತಂದ್ರ ಉಣ್ಣಂಗಿಲ್ಲ. ಮಗಲ ಬಂದ್ ಕುಂತ್ಕೇಸ್ ಒಂದ್ ಮಾತ ಪ್ರೀತ್ಲೆ ನನ್ ಜೊತೆ ಆಗಿದ್ ಗೊತ್ತಿಲ್ಲ.
ಅಲ್ಲ
ಆ ಹುಡುಗಿ ಮದ್ವಿ ವಯಸ್ಸಿಗೆ ಬಂದೈತಿ, ಅಷ್ಟು ದೊಡ್ಡ ಹುಡುಗಿ ಯಪ್ಪ ಅನ್ನಕತೈತಿ. ಮನ್ಯಾಗ ಉತ್ಪಾದನೆ ಮಾಡೋದ ಹೊರಗೆ ಎಲ್ಲಿ ಉತ್ಪಾದನೆ ಮಾಡ್ತಿರೋ ಚಂದ ಮಾಡ್ಲಿ.
ಅಲ್ಲ ತಪ್ಪ.
ಯಾವೇ ಅಲ್ಲಿ ಅಂಕಲ್ ಮತ್ತು ಆಂಟಿ ಜಗಳ ಆಡತ್ತಾರ.
ಏನಾತ? ಎದಕ್ಕ?
ನಾ ಮಿಸ್ ಆಗಿ ಅಪ್ಪ ಅಂದ್ಬಿಟ್ಟೆ.
ಅಯ್ಯೋ ನೀನಮ್ಮ ಬಾ.
ಏ ಏ ನನ್ ಮಾತ್ರ ಕೇಳ.
ಏ ಎದಕ್ ಬಡಿಯತಿ ಅವನಿಗಷ್ಟ?
ಏ ಯಪ್ಪ,
ಅಯ್ಯೋ ಎಷ್ಟು ಬಡ್ಸ್ಕೊಳಕತ್ತಿ ನೀನ?
ಅಲ್ಲ ಹೇಳಿದ್ರ ಕೇಳಬಾಳಕ್ಕೆ.
ಏನ ಇನ್ನೊಬ್ಬನ
ಬಡ್ಸ್ಕೊಳತಿ ಅಂತಂದ
ಅಲ್ಲ ಇಲ್ವಾ, ನೀ ನನ್ನ ಗಂಡ ಅಕ್ಕಿ ಗಂಡ ಅಂತ ತಿಳಿವತ್ ನನಗ.
ಏ ನಿನ್ ಗಂಡನ?
ಅಲ್ಲ ಇಕ್ಕಿಗೆ ಯಾಡ ಕಟ್ಟ ತ್ರಾಸ ಅಂತ ನನ್ನ ಗಂಡ ಆದ್ರ ಇಕ್ಕಿಗೆ ಯಾಕೆ ತ್ರಾಸ ಆಗೈತಿ?
ನೀ ಅವ್ನ್ ಬಡಿಯಾತಿಲ್ಲ ಅಷ್ಟ.
ಅವ್ ನನ್ನ ಗಂಡದಾನವ.
ಅಷ್ಟು ಬಡ್ಸ್ಕೊಂಡ್ ಬಡ್ಸ್ಕೊಂಡ್ ನೋಡವ ಎಷ್ಟು ಸಣ್ಣಾಗ್ಯಾನವ, ಇನ್ನು ಎಷ್ಟು ಬಡಿಬೇಕನ್ನತಿ ನೀನ?
ಅಲ್ಲ ಅವ್ನು ನನ್ನ ಗಂಡದಾನ.
ನಿನ್ನ ಗಂಡನ ಅದಾನವ.
ನೀ ಏನು ಬೆಳಗ್ಗೆದಿಟ್ಟು ಯಾರ ಮಾಡ್ಕೊಂಡ ಅವನ ಮುಂದೆ ನೀನ ಚಂದ ಕಾಣ್ಬೇಕಂತೆ ಬಂದಿದ್ದಿ. ಹಾ ಹಾ ಅಲ್ಲ ನನಗ ಒಂದು ತಿಳಿವಲ್ತ, ನನ್ನ ಗಂಡನ ನಾ ಬಡದ್ರ ನಿನಗೆ ಯಾಕ ತ್ರಾಸ ಆಕೈತಿ?
ನಾನ ಹಾ
ಇವ ನನ್ನ ಗಂಡದಾನ, ಯಾರ್ದಾರ?
ಹಾ ನಿನ್ನ ಗಂಡ, ಹ್ಮ್
ಹಾ ನಿನಗ್ ಯಾಕೆ ಇಟ್ಟು ತ್ರಾಸ, ನಿನಗ್ ಯಾಕೆ ಉರಿತೈತಿ?
ನಿನ್ನ ಗಂಡ ಆಗೋಕ್ಕಿಂತ ಮುಂಚೆ ನನ್ನ ಹುಡುಗದನವ.
ಹೋಗ್ಲಿ ಬಿಡ, ಯಾಕೆ ಸುಮ್ಮನೆ ಜಗ್ಗಾಕತ್ತಿ?
ಆಕಿ ಏನೆಲ್ಲ ಅನ್ನಕತ್ತಾಳ, ನಂದ್ ಅತ್ತ ಕಣ್ಣಿ ಕಂಡು ಬರತೈತಿ. ಅಕ್ಕಿ ನಮ್ಮಿಬ್ರು ಮದುವೆಕ್ಕಿಂತ ಮುಂಚೆ ಅಕ್ಕಿ ಹುಡುಗದಿ ಅಂತ ನೀ ಒತ್ತಿ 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 ಹೇಳಕತ್ತ. ಹೆಂಗ ಉರಿಬೇಡ ನಾನು.
ನಾ ಎಲ್ಲ ತಿಳಿಸ್ತೀನಿ, ಒಂದ್ ಸ್ವಲ್ಪ ಸಮಾಧಾನ ಬಿಡ.
ಹ್ಮ್ ಅಯ್ಯೋ ನಿನ್ ತಿಳಿಸ.
ನೀನು ಎದಕ್ಕೆ ಸುಮ್ಮನೆ ಇದು ಮಾಡಾತಿ? ನಿನ್ ಗಂಡ ಅದ, ನಿಂಗೆ ಮದ್ವೆ ಆಗೈತಿ, ಎಲ್ಲ ಮರ್ತ್ ಬಿಡು ಹಳೇದು. ಸುಮ್ಮನೆ
ಹೊಳೇದ್ ಹೆಂಗ್ ಮರ್ಯಾದ ಆಗ್ತೈತಿ ಹೇಳ. ನಿನ್ ಹೆಂಡತಿಗೆ ಹೇಳ, ನನ್ನ ಹೆಸರು ತಗೊಂಡ್ ಇಪ್ಪತ್ತು ಸಲ ಹೊಯ್ಕೋತಾಳ ಆಕಿ.
ಅಲ್ಲ, ನಾ ತಿಳಿಸ್ತೇನೆ, ನೀನಾರ ಸುಮ್ ಕುಂದ್ರ ಒಂದ್ ಸ್ವಲ್ಪ.
ಐಶ್ವರ್ಯ ರೈ ಈಕಿ.
ಹಾ, ನೀ ಇಲ್ಲ, ನೀ ಸೌಂದರ್ಯ.
ಹ್ಮ್, ನಾ ಸೌಂದರ್ಯ ಆಗಿ ಹತ್ತಾದ್ನಿ, ನೀ ಏನ್ ಹೇಳಾಕತ್ತೀರಿ ಅದನ್ನ?
ಹಾ, ನೀ ಏನ್ ಹೇಳ್ತಿ ನನಗ?
ಅಲ್ಲ, ನನ್ನ ಮನಿಗ್ ಬಂದ ನನ್ನ ಗಂಡನ ಮುಂದ ನನಗಿಟ್ಟು ಮಾತಾಡ್ತಾನೆ, ಎಟ್ಟ ನೀ ತಿಂಡಿರ್ಬೇಕು.
ಹಾ ಹ್ಮ್ ಹಾ, ನಿಂದ ಮನಿ, ನಿಂದ ನಿಂದ ನಿನ್ ಹೆಸರ್ಲಿ ಇಲ್ಲ ಮನಿ.
ಮನಿ ನಂದೇ, ನಂದ ಮನಿ. ಯಾ ಬಾ ಮಾತಾಡಕತ್ಯಾ ಗಂಗವ್ವ,
ನೀ ಭಾಳ ಮಾತಾಡತಿ. ಏ ನೀಲವ್ವ, ನೀನ ನೀ ಭಾಳ ಮಾತಾಡತಿ.
ನೀನ ಬಾ ಮಾತಾಡಕತ್ತಿದ್ದಿ. ತಲಿಗಿಲಿ ಕೆಟ್ಟಿ ಸುಮ್ಮನೆ ಅಂತ ಕಳ್ಸಕ್ ಬರ.
ನಂದ ತಲಿ ಕೆಟ್ಟ ನಾನು ಕೇಳೋ ಮಗಳ ಅಲ್ಲ.
ಸೇಮ ನಾನು ಕೇಳೋ ಮಗಳ ಅಲ್ಲ, ನೀ ಹೆಚ್ಚಿಗೆ ಮಾತಾಡಕ ಹೋಗ್ಬೇಡ.
ಹಾ, ನಾ ಮಾತಾಡಕೇನ, ನಾ ಮಾತಾಡಕ.
ನಿಂದೇನ್ಲಿ?
ನಿಂದೇನ್ಲಿ ನಿಂದೇನ್ಲಿ?
ಅಯ್ಯೋ, ಇಷ್ಟುದ್ದು ಕೂದ್ಲ ಬೆಳೆಸಿದ್ದೆ, ಕಿತ್ಯಾ ಕಿತ್ಯಾ? ಹದಿನೈದಲ್ಲ, ಒಂದು ತಿಂಗಳ ದಿನ ಅಲ್ಲ, ಆರು ವರ್ಷ ಗೊಬ್ಬರ ಹಾಕಿ ಬೆಳೆಸೀನಿ. ಕಿತ್ಲೋ ಏವಾ, ಯಾ ಕಿತ್ಲು ಕೂದ್ಲ ಕಿತ್ಲು.
ಬಾ ಬಾ, ಇನ್ನು ಎಷ್ಟೈತ್ ನೋಡ್ಬಿಡಮ್ ಬಾ. ನೋಡ, ಇದ ಒಂದ್ಸಲ ಏನ ನನ್ನ ಹೆಸರು ತಗೊಳೋದಾಗ್ಲಿ ಅವ್ನು ಹೊಡಿದಾಗ್ಲಿ ಮಾಡ್ದಿ, ನೀನ್ ಕುತ್ತಿಗೆ ಚಿಚಿಗೆ ಮ್ಯಾಲೆ ಕಳಿಸ್ತೀನಿ ಸೀದಾ. ತಗೋ.
ಆದ್ರೂ ಇಷ್ಟು ಕೆಟ್ಟ ಕೂದ್ಲ ಕೇಳಬಾರ್ದು ಆಕೆ.
ಅಕ್ಕಿ ನನ್ ಕೂದ್ಲ ಕಿತ್ತಾಳ, ನನ್ಕಿಂತ ಹೆಚ್ಚು ನಿನ್ ಖುಷಿ ಆಗತ್ತಿರ್ಬೇಕಲ್ಲ.
ಖುಷಿ ಅಲ್ಲ, ಸಂಕಟ ಬರತ್ತದ, ಅದಕ್ಕೆ ಹೇಳತ್ತೇನೆ ನಾನು.
ಎಷ್ಟು ದಿನ ಆತ್ ಗೊತ್ತೈತಿ ಕೂದ್ಲ ಬೆಳೆಸ್ಬೇಕಾದ್ರೆ? ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, ಆರು ತಿಂಗಳು ಗೊಬ್ಬರ ಹಾಕಿ ನೀರ್ ಹಾಕಿ ಬೆಳೆಸೀನಿ.
ಪಾಪ ನನ್ನ ಹೆಂಡತಿ ಕೂದ್ಲ ಇಷ್ಟೊತ್ತು ಕೂದ್ಲ ಕಿತ್ತ ಹಿಂಗಾಗ್ಬಾರ್ದಿತ್ತು.
ಅಲ್ಲ, ನೀ ಏನ್ ನನ್ನ ರಂಸಾತಿಯೋ ಅಥವಾ ಬೇಯತಿ ತಿಳಿವತ್ ನನಗೆ.
ಏ ನಾನು ಹಿಂಗೆ ರಂಸಾಕ್ ಬಂದೇನ ಬೈಲಿ ಅದಕ್ಕೆ ನಾನು ಹಿಂಗ?
ಹಂಗ
ಹ್ಮ್ ಪಾಪ.
ಹೋಗಿಲ್ಲ ಎದ್ದ
ಆದ್ರೂ ಒಂದ್ ಮಾತು ಹೇಳಿ, ಹಿಂಗ ಕೇಳ್ಬಾರ್ದು ಕೈ ಇತ್ತು.
ಹೋಗ.
ಯಾಕೆ ಸಿಟ್ಟು ಮಾಡ್ಕೋತಿ? ನಿನ್ಗೆ ರಂಸಾಕ್ ಬಂದ್ರೆ ಮತ್ತು ಸಿಟ್ಟು ಮಾಡ್ತೀಯಲ್ಲ.